ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡಬೇಕು. ಏನ್ ಬಿಡ್ಬೇಕು? ಬಹಿರಂಗದಲ್ಲಿ ಸದ್ಬುದ್ಧಿ, ಅಂತರಾಳದಲ್ಲಿ ದುರ್ಬುದ್ಧಿ. ಇದೇ ಈ ಗೌಡನ ಸ್ಪೆಷಾಲಿಟಿ. ಧರ್ಮದ ಹಾದಿ ಹಿಡಿದು ಕರ್ಮದ ಬೀಜ ಬಿತ್ತಿ ಎತ್ತೆತ್ತಿ ತೋರಿಸುತ್ತಾನೆ ಈ ಗಂಡದಯ ಗೌಡ.
ಶ್ರೀಮಂತನೆಂಬ ದರ್ಪವೇ ನನ್ನ ಹುಟ್ಟುಗುಣ. ಈ ದರ್ಪ ದರ್ಜನೆಂದಲೇ ಕೂಡಿದೆ ಈ ಹಳ್ಳಿಯ ಬಡವರ ಆಸ್ತಿ ಎಂಬ ಆಧಾರದ ದಾರಿ. ಈ ದರ್ಪ ದೌರ್ಜನ್ಯದ ಮುಂದೆ ಎದೆ ಕೊಟ್ಟು ನಿಲ್ಲುವರ್ಯಾರು ಹುಟ್ಟಿಲ್ಲ. ಹೇಗಿದೆ ಈ ಕಲಿಯುಗದಲ್ಲಿ ನಡೆದು ಬರುತ್ತಿರುವ ಧರ್ಮದ ಮೇಲಿನ ಕರ್ಮದ ಪ್ರತಿಷ್ಠಾಪನೆಯ ನಿಯಮ. ನನ್ನ ವಂಶವನ್ನೇ ಧ್ವಂಸ ಮಾಡಲೆಂದು ನನ್ನ ದಾರಿಗೆ ಅಡ್ಡಲಾಗಿ ಬರುತ್ತಿರುವ ದಯಾನಂದ ನನ್ನ ಮೋಸದ ಸಿಡಿಮದ್ದಿಗೆ ಸಿಕ್ಕ ಬೂದಿಯಾಗುವನ.
ತುಂಬಾ ಕರೆಕ್ಟ್ ಮಾತಾಡಿದ್ರಿ ಗೌಡ್ರೆ, ತುಂಬಾ ಕರೆಕ್ಟ್ ಮಾತಾಡಿದ್ರಿ ಗೌಡ್ರೆ. ಈ ನಿಮ್ಮ ಮಾತು ನೂರಕ್ಕೆ ನೂರರಷ್ಟು ಸತ್ಯ. ಈ ಸತ್ಯವೇ ನಮಗೆ ಆನಂದ, ಇದುವೇ ನಮ್ಮಿಬ್ಬರಿಗೆ ಆನಂದದ ಆಹ್ವಾನ.
ಹೌದು ರವಿವರ್ಮ, ಈ ಊರಿನ ಬಡ ಬಿಕಾರಿಗಳನ್ನ ಮಳಸಲಾಂ ಹೊಡಲೇಬೇಕು. ನಮ್ಮಿಬ್ಬರ ಮಾತೇ ಈ ಹಳ್ಳಿಗೆ ವೇದ ವಾಕ್ಯ.
ಈ ವಾಕ್ಯದ ಮುಂದೆ ಯಾವ ಧರ್ಮರಾಜನ ವಾಕ್ಯವೋ ನಡೆಯದು. ಮನೆಯೆಂಬ ಗುಡಿಯ ಗೋಪುರದಲ್ಲಿ ಜನರ ಮನಸ್ಸನ್ನ ಕಲುಷಿತಗೊಳಿಸಿ ಮಹಾದೊರೆಗಳಾಗಿ ಮೆರೆಯಬೇಕೆನ್ನುವುದೇ ನಮ್ಮಿಬ್ಬರ ಮುಂದಿನ ದಾರಿ.
ನಿನ್ನ ದಾರಿಯಲ್ಲಿ ನನಗೆ ಯಾವುದೋ ಅಡ್ಡದಾರಿ ಕಂಡು ಬರ್ತಾ ಇದೆ.
ಇದೇನು ಗೌಡ್ರೆ, ನನ್ನಲ್ಲಿ ನಿಮಗೆ ಅಡ್ಡದಾರಿ ಕಾಣುತ್ತಿದೆಯೇ? ಅಂದಿನಿಂದ ಇಂದಿನವರೆಗೂ ನಿಮಗೆ ಹೇಳದೆ ನಾ ಯಾವ ಕೆಲಸವನ್ನೂ ಮಾಡಿಲ್ಲ. ಅಂದಾಗ ನಿಮಗೆ ನನ್ನಲ್ಲಿ ಅನುಮಾನದ ದಾರಿಯೇ?
ಅನುಮಾನದ ವಿಷಯವಲ್ಲ ರವಿವರ್ಮ, ನೀನು ನನಗೆ ಗೊತ್ತಿಲ್ಲದೆ ಯಾವುದೋ ದುರ್ಘಟನೆಯನ್ನು ಮಾಡಿಯೇ ನನ್ನಲ್ಲಿಗೆ ಬಂದಿರುವೆಂದು ನನಗನ್ನಿಸ್ತಾ ಇದೆ. ಮುಖ ಮನಸ್ಸಿನ ಕನ್ನಡಿ ಎಂಬಂತೆ ನಿನ್ನ ಮುಖ ನೋಡಿದರೆ ಹೇಳಬಹುದು ನೀನೇನೋ ಮಾಡಿಯೇ ಇಲ್ಲಿಗೆ ಬಂದಿರುವೆ ಎಂದು.
ಹೌದು ಗೌಡ್ರೆ, ನಾನೊಂದು ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸಿ ಬಂದಿದ್ದೇನೆ. ಕಾಲ ಕಾಲಕ್ಕೆ ಕಲಹವನ್ನೆಬ್ಬಿಸಿ ಒಂದು ಬಡಹಣ್ಣಿನ ಶೀಲವನ್ನು ಹಾಳು ಮಾಡಿ ಮುಗ್ಧತೆಯನ್ನ ಬಗ್ಗ ಬಡಿದು ನನ್ನ ರಸಿಕತೆಯ ಚಪಲದ ಆಟವನ್ನು ತೀರಿಸಿಕೊಂಡೇ ನಾ ಇಲ್ಲಿಗೆ ಬಂದಿದ್ದೇನೆ ಗೌಡ್ರೆ.
ಅಂದರೆ ನಿನ್ನ ಮಾತಿನ ಅರ್ಥ ನನಗೆ ತಿಳಿಯದಾಯಿತು.
ನೋಡಿ ಗೌಡ್ರೆ, ಬಹುದಿನಗಳಿಂದ ನಾ ಕಣ್ಣಿಟ್ಟಿದ್ದ ಪಾರ್ವತಿ ನನ್ನ ಭೇಟಿಗೆ ಸಿಕ್ಕಿರಲಿಲ್ಲ. ನಿನ್ನೆ ಸಿಕ್ಕಿದ್ದ ಅವಳನ್ನ ಅನುಭವಿಸಿ ನನ್ನ ಸುಖಭೋಗವನ್ನ ನಾ ಉಂಡು ಕೊಲೆ ಮಾಡಿಬಿಟ್ಟೇನೆ ಬಂದ್ಬಿಟ್ರೆ ಗೌಡ್ರೆ, ಕೊಲೆ ಮಾಡಿನೇ ಬಂದ್ಬಿಟ್ಟೆ.
ಎಂಥ ಕೆಲಸ ಮಾಡಿ ಬಂದಿರುವೆ ವರ್ಮ.
ಯಾಕೆ ಗೌಡ್ರೆ ಹೀಗೇಕೆ ಮಾತಾಡ್ತಾ ಇದ್ದೀರಾ?
ಹಾಗೆಯೇ ಅನುಭವಿಸಬರುವುದಿತ್ತಲ್ಲ, ಕೊಲೆ ಮಾಡುವಂಥದ್ದೇನಿತ್ತು.
ಗೌಡ್ರೆ, ಹಾಗೆ ಅನುಭವಿಸಿ ಬಂದಿದ್ದರೆ ತಪ್ಪು ಎದ್ದು ಕಾಣ್ತಾ ಇತ್ತು.
ಅದೇಗೆ ರವಿವರ್ಮ?
ನೋಡಿ ಗೌಡ್ರೆ, ಇಂದಲ್ಲ ನಾಳೆ ಆ ಇನ್ಸ್ಪೆಕ್ಟರ್ ಸಂಪತ್ ಇದು ನನ್ನದೇ ಕೆಲಸ ಅಂತ ನನ್ನನ್ನು ಹುಡುಕೊಂಡು ಇಲ್ಲಿಗೆ ಬಂದೇ ಬರ್ತಾನೆ. ಆಗ ಅವನಿಗೆ ನಾವು ತೋರಿಸಬೇಕು ಈ ಕಾಲಚಕ್ರದಲ್ಲಿ ಬರುವ ಕಲ್ಲು ಮುಳ್ಳುಗಳ ದಾರಿಯನ್ನ.
ಇದೇನು ದೊಡ್ಡ ವಿಷಯವಲ್ಲ. ಈ ಊರಿನಲ್ಲಿ ಮಾನನೀಯರ ಮಾನ ಕಳೆದು ಊರಿಗೆ ದೊಡ್ಡ ಮನುಷ್ಯರಾಗಿ ಬಾಳುತ್ತಿರುವ ನಮ್ಮನ್ನ ಅವನು ಎದುರಿಸಲು ಬರುವುದು ಅಸಾಧ್ಯ.
ಹತ್ತಲ್ಲ ಇಪ್ಪತ್ತು ಸಾವಿರ ಭಿಕ್ಷೆ ಹಾಕಿದ್ರೆ ಬಾಯಿ ಮುಚ್ಕೊಂಡು ಹೋಗ್ತಾನೆ ಆ ಬಂಡ ಬಿಕಾರಿ. ಇಂದಿನ ಈ ಕಾಲದಲ್ಲಿ ನಮ್ಮಂತ ಹಣವಂತರಿಗೆ ಎಂಥ ಗುಣವಂತ ನಿಷ್ಠಾವಂತ ಅಧಿಕಾರಿಯಾದ್ರು ಸಲಾಂ ಮಾಡಿಲೇಬೇಕು.
ನೋಡಿ ಗೌಡ್ರೆ, ಆ ಇನ್ಸ್ಪೆಕ್ಟರ್ ಸಂಪತ್ ಹೇಗಿದ್ರು ಸರ್ಕಾರಿ ನಾಯಿ. ಆ ನಾಯಿಗೆ ನಾವು ಭಿಕ್ಷೆ ಹಾಕೋದಕ್ಕಿಂತ ಲಕ್ಷ ಹಾಕೋದೇ ಯೋಗ್ಯ. ಇದರಿಂದಲೇ ನಮ್ಮಿಬ್ಬರ ಪರಮ ಕಾರ್ಯ ಮೋಕ್ಷ. ಇದಕ್ಕೆ ನೀವೇನಂತೀರಾ?
ಸರಿ ಸರಿ, ನೀ ಹೇಳುವುದೆಲ್ಲವೂ ನಿಜವಿದೆ. ಆದರೆ ಬಿಸಿನೆಸ್ಸಿಗೆಂದೇ ಹೈದರಾಬಾದಿಗೆ ಹೋಗಿ ಆ ಮರಿಯಪ್ಪನನ್ನ ನನ್ನ ಮನೆ ಕೆಲಸಕ್ಕೆ ಕಳಿಸಿದೆ. ನಿನ್ನ ಗುಪ್ತ ವಿಚಾರವನ್ನೇ ನನಗೆ ತಿಳಿಸಲಿಲ್ಲ, ಅದೇನೆಂದು ತಿಳಿಸುವೆಯಾ?
ಓ, ಆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀರಾ? ಹೌದು ಗೌಡ್ರೆ, ನಾನು ಬಿಸ್ನೆಸ್ಗೆ ಅಂತ ಹೈದರಾಬಾದಿಗೆ ಹೋಗಿದ್ದು ನಿಜ. ಅಲ್ಲಿ ಕೆಲವೊಂದಿಷ್ಟು ಕಂಪನಿಗಳ ಜೊತೆ ನಾನು ನಮ್ಮ ಕಂಪನಿಯನ್ನ ಸೇರಿಸಿ ಹಣ ಹೂಡಿಕೆಯನ್ನ ಮಾಡಿ ಬಂದಿದ್ದು ನಿಜ. ಗೌಡ್ರೆ, ನಾನು ಇಟ್ಟ ಈ ಪ್ರಾಜೆಕ್ಟ್ ಸಕ್ಸಸ್ ಆದ್ರೆ ಒಂದೇ ವಾರದಲ್ಲಿ ನಾವಿಬ್ಬರು ಸಾವಿರಾರು ಕೋಟಿಗಳನ್ನ ಗಳಿಸಬಹುದು. ಅಂತ ಒಂದು ದೊಡ್ಡ ಪ್ರಾಜೆಕ್ಟ್ ಅನ್ನೇ ಹುಡುಕೊಂಡು ಬಂದಿದ್ದೀನಿ ಗೌಡ್ರೆ. ನನಗೆ ಇನ್ನೂ ಸ್ವಲ್ಪ ದಿನ ಅಲ್ಲಿ ಇರಬೇಕು ಅಂತ ತುಂಬಾ ಆಸೆ ಆಗಿತ್ತು. ಆದ್ರೆ ಏನ್ ಮಾಡೋದು, ಅಲ್ಲಿ ವಾತಾವರಣವೇ ನನಗೆ ಸರಿ ಅನಿಸ್ಲಿಲ್ಲ. ಅದಕ್ಕೆ ಅಲ್ಲಿಂದ ಬಂದ್ಬಿಟ್ಟೆ. ಬಂದೊಡನೆ ಏ ಆಬಲೆಯನ್ನು ಅನುಭವಿಸಿ ಕೊಲೆ ಮಾಡಿ ನೇರವಾಗಿ ಇಲ್ಲಿಗೆ ಬಂದ್ಬಿಟ್ಟೆ ಗೌಡ್ರೆ. ಗೌಡ್ರೆ, ಮಂದೆ ನಮ್ಮಿಬ್ಬರ ಹಳೇ ಆಟ ಅದೇ ಪ್ಲೇ ಅಪ್ ತಾನೆ.
ಇದಕ್ಕೆ ನನ್ನ ಅಭ್ಯಂತರವೇನೂ ಇಲ್ಲ ರವಿವರ್ಮ. ಈ ಮುಗ್ಧ ಬಡವರ ಆಸ್ತಿ ಹೊಡೆಯಲು ಮತ್ತೆ ನನಗೆ ಹರಿತವಾದ ಆಯುಧವೇ ಸಿಕ್ಕಂತಾಯ್ತು. ನಾಳೆಯಿಂದಲೇ ನಮ್ಮ ಕೆಲಸವನ್ನು ಪ್ರಾರಂಭಿಸ್ಬಿಡ.
ಮತ್ತಾರ ಮನೆಯನ್ನು ಹಾಳು ಮಾಡಲಿಕ್ಕೆ ಹೊಂಚ ಹಾಕುತ್ತಿದ್ದೀರೋ ಮನೆ ಹಾಳರ? ಥು, ನಿಮ್ಮ ಜನ್ಮಕ್ಕಿಷ್ಟು ಬೆಂಕಿ ಹಚ್ಚ.
ವೀರೇಶ್,
ಏಯ್!
ಬಾಯಿ ಹಿಡಿತದಲ್ಲಿರಲಿ, ಒದ್ದು ಮನೆಯಿಂದ ಹೊರ ಹಾಕಬೇಕಾಗುತ್ತದೆ. ಎಚ್ಚರ.
ನಿಜ ಸ್ವರೂಪದ ಮಾನವರ ಗುಟ್ಟನ್ನೇ ತಿಳಿಯದ ಈ ಮೂರ್ಖ ನಮ್ಮಲ್ಲಿಗೆ ಬಂದು ನಮಗೆ ಬಾಯಿಗೆ ಬಂದಂತೆ ಒದರುತ್ತಿರುವನಲ್ಲ. ಒದರು ಒದರು, ನಾವೇನು ನಿನಗೆ ಎದುರುತ್ತರ ಕೊಡೋದಿಲ್ಲ. ಯಾಕೆ ಹೇಳು? ಒದರುತ್ತಿರುವ ಬಾಯಿ ನಿನ್ನದೇ ಕಣಲೇ ಮೂರ್ಖ, ನಿನ್ನದೇ.
ಲೇ ರವಿವರ್ಮ, ನೀನೇನು ಮನುಷ್ಯನೋ ಇಲ್ಲ ರಾಕ್ಷಸನೋ? ಬಡವನ ಕೋಪ ದವಡೆಗೆ ಮೂಲ. ನಮ್ಮಂಥ ಬಡವರ ಕೋಪ ತಾಪ ರೋಷವನ್ನು ಕೇಳುವರು ಯಾರು? ನೀವು ಹಣವಂತರು, ನಿಮ್ಮ ಕೈಯಲ್ಲಿ ಹಣವಿದೆ. ಆ ಹಣದ ಬಲಾತ್ಕಾರವು ಇಂದು ನಿಮ್ಮನ್ನು ಉಳಿಸಿರಬಹುದು. ಆದರೆ ನಮ್ಮಂಥ ರೈತರಿಗೆ ಅನ್ಯಾಯ ಎಸಗಿದ್ದರೆ ಆ ದೇವರು ನಿಮಗೆ ಖಂಡಿತವಾಗಿಯೂ ಒಳ್ಳೆಯದನ್ನು ಮಾಡುವುದಿಲ್ಲವೋ?
ಬಾಯ್! ಅಧಿಕ ಪ್ರಸಂಗಿ, ನಮ್ಮ ಬಗ್ಗೆ ಹೆಚ್ಚಿಗೆ ಮಾತನಾಡಿದ್ರೆ ಇನ್ನೇನು ಚುನೂರು ಮಾಡಬೇಕಾಗುತ್ತದೆ ನಿನ್ನ ದೇಹದಲ್ಲಿರುವ ಅಂಗಾಂಗಗಳನ್ನ.
ಅದೇನು ಮಾಡ್ಕೊಂತೀರೋ ಮಾಡ್ಕೊಳ್ರ ನೋಡೋಣ.
ಲೇ ವೀರೇಶ, ನಿನ್ನ ಕಣ್ಣೀರಿನ ಮಾತಿಗೆ ಮರುಳಾಗಿ ಗಳಗಳನೆ ಆಳುವ ಮನುಷ್ಯರಲ್ಲ ನಾವು. ನಾವು ನರರೂಪದ ರಾಕ್ಷಸರು.
ಗೊತ್ತು ನನಗೆ, ಚೆನ್ನಾಗಿ ಗೊತ್ತು. ಹಂದಿಯಂತೆ ಒಳ್ಳೆ ಮಂದಿಯನ್ನು ಕೊಂದು ಗೊತ್ತಿಲ್ಲದ ಮಂದಿ ಮುಂದೆ ನಿಂತು ನರರೂಪದ ರಾಕ್ಷಸರಂತೆ ನಿಮ್ಮ ಸಣ್ಣತನಕ್ಕೆ ಗಂಡುಗಳನ್ನಲೋ ಅಥವಾ ಸೂಳೆಯರ ಶರೀರಕ್ಕೆ ಹಿಂದೆ ಬೀಳುವ ಗಾಂಡುಗಳು ಎಂದು ಕರೆಯಲು.
ಬಾಯಿಗೆ ಬಂದಂತೆ ಮಾತಾಡುತ್ತಿರುವೇನೋ?
ಬಿಡ್ರೋ ಬಿಡ್ರೋ, ಹೊಡೀರಿ ಗೌಡ್ರೆ, ಹೊಡೀರಿ. ನಿಮ್ಮ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಹೊಡೀರಿ. ಈ ಬಡವನಿಗೆ ಹಣ ಕೊಟ್ಟು ಕರುಣೆ ಇಲ್ಲದೆ ನನ್ನ ಹೊಲವನ್ನು ಎತ್ತಿ ಹಾಕಿ ನನ್ನನ್ನು ಬೀದಿ ಬಿಕಾರಿ ಮಾಡಿದ ದುರಹಂಕಾರಿಗಳು ನೀವು. ಆ ಪಾಪ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲವೋ ಲೇ ರವಿವರ್ಮ? ಕೈಯಿನ ಧರ್ಮ ದೇವಂತೆ ಅಂತ ಇರುವ ಧರ್ಮ ದೇವತೆ ಅಂತಿರುವ ನನ್ನ ಹೆಂಡತಿಯನ್ನು ಮೋಸದಿಂದ ಕೊಲೆ ಮಾಡಿ ಮೆರೆಯುತ್ತಿರುವ ನೀನು ಹೊಟ್ಟಿಗೆ ಹಿಟ್ಟಿಲ್ಲದೆ ಬೀದಿ ನಾಯಿ ತರ ಬಿಕ್ಕಿ ಬಿಕ್ಕಿ ಸಾಯುವ ಮಗನೇ, ಎಚ್ಚರ.
ಲೇ ವೀರೇಶ, ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಪ್ರತಿಯೊಬ್ಬನಿಗೂ ಸಾವಂತೂ ಕಟ್ಟಿಟ್ಟ ಬುತ್ತಿ. ಆದರೆ ನೀ ತಿಳಿದುಕೊಂಡಂತೆ ನಾ ಸಾಯುವುದಿಲ್ಲ. ನನ್ನದೇನಿದ್ದರೂ ನಿಮ್ಮಂತವರ ಮೇಲೆ ಕಾರಸ್ಥಾನವನ್ನು ಎಸಗಿ ನನಗೆ ಬೇಕಾದ ಹೆಣ್ಣುಗಳೊಂದಿಗೆ ಸುಖಭೋಗವನ್ನು ಅನುಭವಿಸಿ ಸಾಯುವುದೇ ನನ್ನ ಗುರಿ.
ಗುರಿ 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 ಇರುವ ತನಕ ನೀ ಉರಿ, ಗುರಿ ಹಾರಿದ ಮೇಲೆ ನೀ ಯಾರು ಹೋಗುವಿ ಲೇ. ಬಾರದು ಬಪ್ಪದು, ಬಪ್ಪದು ತಪ್ಪದು, ಉಪ್ಪು ತಿಂದವನು ನೀರು ಕುಡಿಯಲೇಬೇಕು ನೀರು ಕುಡಿಯಲೇಬೇಕು ತಿಳ್ಕೊಂಡ್ರು ಮುಟ್ಟಾಳ ನನ್ನ ಮಕ್ಕಳ.
ನೀತಿ ಪಾಠವನ್ನು ತಿಳಿ ಹೇಳಲು ಬಂದ ತಿರುಗಾಡಿಯೇ.
ಅಯ್ಯಪ್ಪ, ಈ ಮಕ್ಕಳ ಕಾಯಿಗೆ ಇನ್ನೂ ಯಾರ್ಯಾರು ಸಾಯ್ಬೇಕಾಯ್ತ್ರಿಪ್ಪ, ಎಂಥ ಕಾಲ ಬಂತ್ರಿಯಪ್ಪ.
ಬಹು ಅವಸರದಿಂದ ಬಂದಂತೆ ಕಾಣಿಸುತ್ತೆ.
ಹಾಂ ರೀ ಗೌಡ್ರ, ಅಲ್ರಿ ನಿಮ್ಮ ಹೊಲ್ದ ಹೊಲ ಅಳತಿ ಮಾಡಕ್ಕೆ ಸರ್ವೆ ಆಫೀಸರ್ ಬಂದಾರತ್ರ, ನಿಮ್ ಜಲ್ದಿ ಹೊಲ ಕರ್ಕೊಂಬ ಅಂದ್ರಿ, ಅದಕ್ಕೆ ಬಂದನ್ರಿ.
ಹೌದಾ, ಸರಿ, ಸ್ವಲ್ಪ ನಾನು ಹೊಲದ ಕಡೆಗೆ ಹೋಗಿ ಬರುತ್ತೇನೆ.
ಹಾಂ ರೀ.
ಆಯ್ತು ಕೊಡ್ರಿ, ಹೋಗಿ ಬನ್ನಿ. ನಾ ಇಲ್ಲೇ ವೇಟ್ ಮಾಡ್ತಾ ಇರ್ತೇನೆ, ಬೇಗ ಬನ್ನಿ.
ಈ ಮಕ್ಳು ಏನು ಜೀವನದಾಗ ಉದ್ಧಾರ ಆಗೋದಲ್ರಿ ಅವ್ರು. ಹಾಂ ನೋಡಿದ್ರಲ್ಲ ಹಿಂಗೆ ಮಾಡಿದ್ದೆ, ಇವ್ರು ಉದ್ಧಾರ ಆಕಾರೆ. ಇವ್ರಿಗೆ ಒಂದಿಲ್ಲ ಒಂದಿನ ಭಿಕ್ಷೆ ಪಾತ್ರೆ ಕಾಯಮ್ರಿ ಅಲ್ರಿ. ಅಂತ ವೀರಪ್ಪನ ಮಣ್ಮುಖ ಹೋಗ್ಯಾನ. ಇನ್ನು ಈ ಮಕ್ಳೇನು ಪಾಡನ್ರಿ, ಇವ್ರಿಗೂ ಒಂದಿಲ್ಲ ಒಂದಿನ ಬರ್ತತ್ರಿ. ಏನು ಮಾಡ್ಬೇಕ್ರಿಪ್ಪ, ನಾವು ವಯಸ್ಸಾದ ಮುದುಕರು, ಈ ಮಕ್ಳು ಮಾಡೋದು ನಡೆಯೋದು ನೋಡ್ಕೊಂತ ಹೋಗ್ಬೇಕಷ್ಟೆ. ಬರ್ತೇನ್ರಿ.
ಡ್ಯಾಡಿ ಡ್ಯಾಡಿ, ಛೇ, ಎಲ್ಲಿ ಹೋಗಿದ್ದಾರೆ ಇವರು? ಏಯ್, ಯಾರ ನೀನು? ನಮ್ಮ ಮನೆಗೆ ಬಂದು ಈ ರೀತಿ ಕುಳಿತುಕೊಂಡಿದ್ಯಲ್ಲ, ಯಾರು ನೀನು?
ಹಲೋ, ಕೋಪ ಮಾಡ್ಕೊಳ್ಬೇಡ, ನಾನು ನಿನಗೆ ತುಂಬಾ ಬೇಕಾದವನು.
ಏಯ್, ನೀ ಯಾರಂತ ನನಗೆ ಗೊತ್ತಿಲ್ಲ. ಒಳ್ಳೆ ಮಾತಿನಿಂದ ಹೊರಗೆ ಹೋದ್ರೆ ಸರಿ, ಇಲ್ಲದಿದ್ರೆ ಕುತ್ತಿಗೆಗೆ ಕೈ ಹಾಕಿ ದಬ್ಬಬೇಕಾಗತ್ತೆ.
ವೇಟ್ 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 ನೋಡು, ನಾನು ನಿಮ್ಮ ತಂದೆಯ ಸ್ನೇಹಿತ ರವಿ ವರ್ಮ ಅಂತ ನನ್ನ ಹೆಸರು. ನಿಮ್ಮ ತಂದೆಯವರ ಹತ್ರ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ. ಅವ್ರು ಇವಾಗ ತಾನೇ ತೋಟದ ಕಡೆ ಹೋಗಿದ್ದಾರೆ, ಬರ್ತೀನಿ ವೇಟ್ ಮಾಡು ಅಂದಿದ್ದಾರೆ, ಅದಕ್ಕೋಸ್ಕರ ಇಲ್ಲೇ ವೇಟ್ ಮಾಡ್ತಾ ಇದ್ದೀನಿ.
ಓ, ಇವನು ಇರಲಿ, ಇವನು ಯಾರಂತ ಈಗ ನನಗೆ ಚೆನ್ನಾಗಿ ಗೊತ್ತಾಯ್ತು. ಅಂದ ಹಾಗೆ ನನ್ನ ಕಾರ್ಯ ಸದ್ಯದಲ್ಲೇ ಸಿದ್ಧಿಗೊಳ್ಳೋದ್ರಲ್ಲಿ ಅನುಮಾನವೇ ಇಲ್ಲ. ಓ ನೋಡಿ, ನೀವು ಯಾರಂತ ನನಗೆ ಗೊತ್ತಾಗ್ಲಿಲ್ಲ. ನನ್ನ ಹೆಸರು ಸುಧಾ ಅಂತ, ವೀರಗೌಡನ ಮಗಳು ನಾನು. ನಾನು ಅಮೇರಿಕದಲ್ಲಿ ಓದ್ತಾ ಇದ್ದೆ, ಹಾಗಾಗಿ ನಿಮ್ಮ ಬಗ್ಗೆ ನನಗೆ ಏನೂ ಗೊತ್ತಾಗ್ಲಿಲ್ಲ.
Very nice to meet you, nice to meet you Sudha. ನನಗೆ ಕೈ ಕೊಟ್ಟ ನಿನ್ನನ್ನ ಪ್ರೇಯಸಿ ಅಂತ ಕರಿಬಹುದಾ?
ಓ, ಅಂದ ಹಾಗೆ ಹುಲಿಯಾಗಿ ಮೆರೆಯುತ್ತಿದ್ದ ಇವನು ನನ್ನ ಕೈಗೆ ಸಿಕ್ಕು ಇಲಿಯಾಗೋದ್ರಲ್ಲಿ ಸಂದೇಹವಿಲ್ಲ. ನೋಡಿ, ನೀವು ನನ್ನ ಪ್ರಿಯತಮನಾಗೋದಾದ್ರೆ ನಾನು ಕೂಡ ನಿಮ್ಮ ಪ್ರಿಯತಮೆ ಆಗೋದ್ರಲ್ಲಿ ಸಂದೇಹವೇ ಇಲ್ಲ.
ಹಾಗಾದರೆ ನನ್ನ ನಿನ್ನ ಈ ಪ್ರೇಮ ಮಿಲನಕ್ಕೆ ಪ್ರೇಮವೇ ಪ್ರೇಮವೇ ಗಾನವನ್ನಾದರೂ ಹೇಳ್ಬೋದಲ್ಲ?
ಸರಿ, ನಿಮ್ಮ ಇಷ್ಟದ ಹಾಗೆ ಆಗಲಿ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ, ಹಾಡಿನಲ್ಲಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ.
ಮುಂಜಾನೆ ಇಬ್ಬನಿ ಚಂದ, ಸಂಜೆಯಲ್ಲಿ ಸಾಗರ ಚಂದ, ಸಂಪಿಗೆಯ ಗಲ್ಲದ ಚೆಲುವ ಬಳಿಯಿರಲು ನಾನು ಚಂದ.
ತಾರೆಯು ಬಾನಿಗೆ ಚಂದ, ತಾವರೆಯು ನೀರಿಗೆ ಚಂದ, ತಾವರೆಯ ಕೆಂಡೆಯ ಚಲುವೆ ಜೊತೆ ಇರಲು ನಾನು ಚಂದ.
ಅರಿಶಿಣದ ಜೊತೆಯಲ್ಲಿ ಕುಂಕುಮವೂ ಚಂದ, ಇಂಪಾದ ಸ್ವರಗಳಿಗೆ ಗಮಕಗಳು ಚಂದ.
ಓ ಗೆಳತಿ ನೀ ಜನತಿ, ನೀನೆ ನನ್ನ ಪ್ರಾಣ ಗೊಡತಿ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ.
ಶ್ರೀಗಂಧ ಸೀಮೆಯಲ್ಲಿ ನೀ ನಡೆದು ಬರಲು ಅಲ್ಲಿ ಸೌಗಂಧದ ಬಿಸಲೆ ಇಲ್ಲ, ನಿನ್ನಲ್ಲಿ ಪರಿಮಳವಿಲ್ಲ.
ಪ್ರೀತಿಯ ಬುತ್ತಿಯ ಹಿಡಿದು ಮಲೆನಾಡ ಮಲ್ಲಿಗೆ ಮುಡಿದು ಹಸಿರೂರ ಬೀದಿಲಿ ನಡೆದು ಮುದ್ದಿಸಲು
ಪರಿಮಳದ ಕಲ್ಲಂಗಡಿ ಇರಿಸುವೆನು ನಿನ್ನ.
ಚಂದನದ ನೀರಾಗುವ ನಾನೇ ಬಳಸಿರಲು ನನ್ನ.
ಓ ಗೆಳತಿ ಓ ಗೆಳತಿ, ನೀನೆ ನನ್ನ ಪ್ರಾಣ ಗೊಡತಿ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ.
ಆಹಾ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ. ಹೇ ಲಾ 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 ಲಾ. ಹೇ ಲಾ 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 ಲಾ. ಲಾ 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 ಲಾ.